ಮಕ್ಕಳೇ, ಇವತ್ತು ರಾಕೆಟ್ ಲಾಂಚಿಂಗ್ ಸ್ಟೇಷನ್ ಹೋಗಿ ಬ್ಯಾಕ್ವರ್ಡ್ ನಂಬರ್ ಕೌಂಟಿಂಗ್ನ ಕಲಿಯೋಣ. ಮೊದಲು ಇಂಗ್ಲೀಷಲ್ಲಿ, ನಂತರ ಕನ್ನಡದಲ್ಲಿ. ಅದಾದಮೇಲೆ ಬಿಫೋರ್ ನಂಬರ್ಸ್ ಟೆಸ್ಟ್ ಕೂಡ ಮಾಡೋಣ. ಈಗ ರಾಕೆಟ್ ರೆಡಿಯಾಗಿ ನಿಂತಿದೆ ಲಾಂಚ್ ಆಗೋಕೆ. ಇವಾಗ ಸ್ಟಾರ್ಟ್ ಮಾಡೋಣ ಬ್ಯಾಕ್ವರ್ಡ್ ಕೌಂಟಿಂಗ್ನ. 100, 99, 98, 97, 96, 95, 94, 93, 92, 91, 90, 89, 88, 87, 86, 85, 84, 83, 82, 81, 80, 79, 78, 77, 76, 75, 74, 73, 72, 71, 70, 69, 68, 67, 66, 65, 64, 63, 62, 61, 60, 59, 58, 57, 56, 55, 54, 53, 52, 51, 50, 49, 48, 47, 46, 45, 44, 43, 42, 41, 40, 39, 38, 37, 36, 35, 34, 33, 32, 31, 30, 29, 28, 27, 26, 25, 24, 23, 22, 21, 20, 19, 18, 17, 16, 15, 14, 13, 12, 11, 10, 9, 8, 7, 6, 5, 4, 3, 2, 1, 0. Go! ಏ, ರಾಕೆಟ್ ಲಾಂಚ್ ಆಯಿತು.
ಇವಾಗ ಕನ್ನಡದಲ್ಲಿ ಬ್ಯಾಕ್ವರ್ಡ್ ಕೌಂಟಿಂಗ್ನ ಮಾಡೋಣ. ರಾಕೆಟ್ಟು ಲಾಂಚ್ ಆಗೋಕ್ಕೆ ರೆಡಿಯಾಗಿ ನಿಂತಿದೆ. ಶುರು ಮಾಡೋಣ. 100, 99, 98, 97, 96, 95, 94, 93, 92, 91, 90, 89, 88, 87, 86, 85, 84, 83, 82, 81, 80, 79, 78, 77, 66, 75, 74, 73, 72, 71, 70, 69, 68, 67, 66, 65, 64, 63, 62, 60, 59, 58, 57, 56, 55, 54, 53, 52, 51, 50, 49, 48, 47, 46, 45, 44, 43, 42, 41, 40, 39, 38, 37, 36, 35, 34, 33, 32, 31, 30. Wow, rocket launch ಆಯಿತು. ಇವಾಗ ಬಿಫೋರ್ ನಂಬರ್ಸ್ನ ಟೆಸ್ಟ್ ಮಾಡೋಣ. 25ಗಿಂತ ಮುಂಚೆ ಯಾವ ನಂಬರ್ ಬರುತ್ತೆ?
24 24 25, 24 25. 97ಗಿಂತ ಮುಂಚೆ ಯಾವ ನಂಬರ್ ಬರುತ್ತೆ? 96 97, 96 ಆದಮೇಲೆ 97 ಬರುತ್ತೆ. 29ಗಿಂತ ಮುಂಚೆ ಯಾವ ನಂಬರ್ ಬರುತ್ತೆ? 28 29, 28 29. 40ಗಿಂತ ಮುಂಚೆ ಯಾವ ನಂಬರ್ ಬರುತ್ತೆ? 39 40, 39 40. 72ಗಿಂತ ಮುಂಚೆ ಯಾವ ನಂಬರ್ ಬರುತ್ತೆ? 71 72, 71 72. 83ಗಿಂತ ಮುಂಚೆ ಯಾವ ನಂಬರ್ ಬರುತ್ತೆ? 82 83, 82 83. 16ಗಿಂತ ಮುಂಚೆ ಯಾವ ನಂಬರ್ ಬರುತ್ತೆ? 15 16, 15 16. 64ಕ್ಕಿಂತ ಮುಂಚೆ ಯಾವ ನಂಬರ್ ಬರುತ್ತೆ? 63 64, 63 64. 1ಗಿಂತ ಮುಂಚೆ ಯಾವ ನಂಬರ್ ಬರುತ್ತೆ? 0 1, 0 1. 100ಕ್ಕಿಂತ ಮುಂಚೆ ಯಾವ ನಂಬರ್ ಬರುತ್ತೆ? 99 100, 99 100. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.